ನಾಡಹಬ್ಬ ಮೈಸೂರು ದಸರಾಗಿ ಅಭಿಮನ್ಯು ನೇತೃತ್ವದ ಗಜಪಡೆ ರೆಡಿಯಾಗಿದ್ದು ನಾಳೆ ಮೈಸೂರಿಗೆ ಬರ್ತಿವೆ. ಭೀಮಾ ಹಾಗೂ ಮಹೇಂದ್ರ ಎಂಬ ಹೊಸ ಆನೆಗಳು ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದು, ಈಗಾಗಲೇ ಪೂರ್ವ ತಾಲೀಮನ್ನ ಮಾಡ್ಕೊಳ್ತಾ ಇವೆ. ಈ ಆನೆಗಳ ವಿಶೇಷತೆ ಏನಪ್ಪಾ ಅಂದ್ರೆ, ಭೀಮಾ ಎಂಬ ಆನೆಯನ್ನ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಭೀಮನಕಟ್ಟೆ ಹತ್ತಿರ ಚಿಕ್ಕ ಮರಿ ಇದ್ದಾಗ ತಾಯಿಯಿಂದ ಬೇರ್ಪಟ್ಟು ಏಕಾಂಗಿಯಾಗಿ ತಿರುಗುತ್ತಿದ್ದನ್ನ ನೋಡಿ ಅರಣ್ಯ ಇಲಾಖೆ ಹಿಡಿದು ಸಾಕಿರುವಂತಹ ಆನೆಯಾಗಿದೆ. 22 ವರ್ಷದ ಈ ಭೀಮಾ 2.87 ಮೀಟರ್ ಎತ್ತರ, 3.05 ಮೀಟರ್ ಉದ್ದ ಹಾಗೂ 3300ರಿಂದ 3500 ತೂಕವನ್ನ ಹೊಂದಿದ್ದಾನೆ. ಮತ್ತಿಗೋಡು ಆನೆ ಶಿಬಿರದ ಈ ಭೀಮಾ ನೋಡೋಕೆ ಎಷ್ಟು ಸೈಲೆಂಟ್ ಆಗಿದ್ದಾನೋ ಅಷ್ಟೇ ಬಲಶಾಲಿ, ಧೈರ್ಯಶಾಲಿ ಕೂಡ. ಇನ್ನು ಭೀಮಾ ಕೂಡ ಹಲವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ನಾಡಿಗೆ ಬಂದು ಉಪಟಳ ನೀಡುತ್ತಾ ಕಾಡಿಗೆ ಬರದೇ ಇದ್ದ ಎಷ್ಟೋ ಕಾಡಾನೆಗಳ ಸೊಕ್ಕಡಗಿಸಿ ಕಾಡಿಗಟ್ಟುವಲ್ಲಿ ಯಶಸ್ವಿಯಾಗಿದ್ದಾನೆ. ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗಲು ಅರಮನೆ ನಗರಿಗೆ ಮಾವುತ ಗುಂಡನ ಜೊತೆಗೆ ರೆಡಿಯಾಗಿ ನಿಂತಿದ್ದಾನೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನನ್ನ ಹೆಸರು ಗುಂಡ ಅಂತ.
ಓಕೆ, ಈ ಬಾರಿ ದಸರಾದಲ್ಲಿ ಆನೆ ಭಾಗಿಯಾಗ್ತಾ ಇದೆ. ಸೊ ಅದ್ರ ಹೆಸರೇನು?
ಅದ್ರ ಹೆಸರು ಭೀಮಾ ಅಂತ.
ಭೀಮಾ. ಭೀಮಾ ಮೊದಲನೇ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ನಮಗೇನು ಅನಿಸಲ್ಲ ಮೇಡಮ್, ಚೆನ್ನಾಗಿ ಮಾಡುತ್ತೆ ಕೆಲಸ. ಮತ್ತು ಎಲ್ಲ ಕಾರ್ಯಾಚರಣೆ ಮಾಡಿದೆ, ಹುಲಿ ಕಾರ್ಯಾಚರಣೆ ಮಾಡಿದೆ, ಆನೆ ಕಾರ್ಯಾಚರಣೆ ಮಾಡಿದೆ. ಇಲ್ಲಿ ಮತ್ತು ಇಲ್ಲಿ ಕ್ಯಾಂಪಲ್ಲಿ ಬಂದರೂ ಏನು ಗಲಾಟೆ ಮಾಡಲ್ಲ, ಚೆನ್ನಾಗಿರುತ್ತೆ, ಮುದ್ದಾಗಿರುತ್ತೆ. ಅದರಿಂದ ಅದ್ರ ಬಗ್ಗೆ ನನಗೆ ನಂಬಿಕೆ ಐತೆ ಮೇಡಮ್, ದಸರಾ ಎಲ್ಲ ಮಾಡುತ್ತೆ ಅಂತ ನಂಬಿಕೆ ಐತೆ. ಮತ್ತು ಯಾವ ರೀತಿ ಗಲಾಟೆಗೆಲ್ಲ ಹೋಗಲ್ಲ ಮೇಡಮ್, ಏನೋ ಭಾರಿ ತುಂಟ ರೀತಿ ಇರ್ತವೆ.
ನಿಮ್ಗೂ ಕೂಡ ಇದು ಮೊದಲನೇ ದಸರಾನ ಅಥವಾ ಈಗ ಆಲ್ರೆಡಿ ನೀವು ಭಾಗಿಯಾಗಿದ್ದೀರಾ?
ಇಲ್ಲ ಮೇಡಮ್, ನಾವು ಮೊದಲು ವರಲಕ್ಷ್ಮಿಲಿ 4 ವರ್ಷ ಮಾಡಿದ್ದೀನಿ. ಮತ್ತು ದ್ರೋಣ ಅಂದ್ಬಿಟ್ಟು 2 ವರ್ಷ ಮಾಡಿದ್ದೀನಿ ಮೇಡಮ್. ಅದು ದ್ರೋಣ ಅಂದ್ಬಿಟ್ಟು ಒಂದು ಹಾರ್ಟ್ ಅಟ್ಯಾಕ್ ಸತ್ತೋಯ್ತದು, ಅದರಲ್ಲಿ 2 ವರ್ಷ ಮಾಡಿದ್ದೀನಿ ಮೇಡಮ್. ಅದೇ ನನಗೆ ಹಳೇದು, ಅಂದರೆ ಇದಕ್ಕೆ ಹೊಸ್ತು ಅಂತ ಅಷ್ಟೇ ಮೇಡಮ್.
ಅಂದ್ರೆ ದಸರಾದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದ್ರೆ ಆನೆಗಳಿಗೆ ತನ್ನದೇ ಆದಂತಹ ವಿಶೇಷತೆ ಇರಬೇಕು, ಸ್ವಭಾವ ಇರಬೇಕು ಅಂತ ಇರುತ್ತೆ. ಸೊ ಈಗ ಭೀಮನ ಸ್ವಭಾವ ಎಂತದ್ದು, ಅವನು ಯಾವ ರೀತಿ ಇರ್ತಾನೆ?
ಅವನು ಮುದ್ದಾಗಿರ್ತಾನೆ ಮೇಡಮ್, ಏನು ಸ್ವಭಾವ ಏನು ಗಲಾಟೆ ಏನು ಮಾಡಲ್ಲ, ಒಳ್ಳೆ ಚೆನ್ನಾಗಿರ್ತಾನೆ. ಯಾರ ಜೊತೆಲಾದರೂ ಕ್ಲೋಸ್ ಆಗಿರ್ತಾನೆ, ಫ್ರೆಂಡ್ ಹಂಗೆ ಇರ್ತಾನೆ. ಯಾರ ಜೊತೆಲೂ ಹೋಗಲ್ಲ, ಮತ್ತು ಒಂದು ಆನೆ ಜೊತೆಲಿ ಗಲಾಟೆಗೆ ಹೋಗಲ್ಲ, ಯಾರ ಜೊತೆಲಿ ಇದು ಮಾಡಲ್ಲ, ಚೆನ್ನಾಗಿ ಮುದ್ದಾಗಿರ್ತಾನೆ ಅಂತ ಅಷ್ಟೇ ಮೇಡಮ್.
ಈಗ ಮೊದಲನೇ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಸೊ ಯಾವ ರೀತಿ ತಾಲೀಮ್ ಮಾಡ್ಕೋತಾ ಇದ್ದೀರಾ?
ಅದು ನಾವು ಅದು ಏನಿಲ್ಲ ಮೇಡಮ್, ಯಾವ ರೀತಿ ಅಂದರೆ ನಾವು ಹೇಳ್ದಾಗೆ ಕೇಳ್ತಾ ಇರ್ತಾನೆ, ನಮ್ಮ ಜೊತೆಲೇ ಏನೇ ಇರಲಿ ಅಡ್ಜಸ್ಟ್ ಆಗಿರ್ತಾನೆ ಮೇಡಮ್.
ಅಂದ್ರೆ ಯಾವುದೇ ವಾತಾವರಣ ಇರ್ಲಿ ಅಡ್ಜಸ್ಟ್ ಆಗ್ಬಿಡ್ತಾನೆ ಭೀಮಾ.
ಯಾವುದೇ ವಾತಾವರಣ ಇದ್ರೂ ಏನು ಭಯ ಏನಿಲ್ಲ. ಅದು ಹೆಲಿಕಾಪ್ಟರ್ ಬಂದರೂ ಇಲ್ಲ, ಯಾವುದೇ ಸೌಂಡ್ ಆದರೂ ಭಯ ಇರಲ್ಲ, ನಿಂತ್ಕೊಂಡು ನೋಡ್ತಾನೆ ಅಷ್ಟೇ.
ಇನ್ನೇ ಈಗ 22 ವರ್ಷ ಮೇಡಮ್.
ಭೀಮಂಗೆ ಎಷ್ಟು ವರ್ಷ ಇವಾಗ?
ಈಗ ಯಾವುದೇ ಯಾರೇ ಬಂದಿರಲಿ, ಈಗ ನೀವು ಬಂದರೂ ಅಷ್ಟೇ, ಯಾರು ಬಂದರೂ ಅಷ್ಟೇ, ಏನೋ ಕೊಡ್ತಾರಂತ ಅಲ್ಲಿಗೆ ಹೋಗಿರ್ತಾನೆ. ಯಾವ ವೆಹಿಕಲ್ ಕಂಡ್ರೂ ಅಷ್ಟು ಅಲ್ಲಿಗೆ ಹೋಗಿರ್ತಾನೆ. ಏನೋ ತಿಂಡಿ ಕೊಟ್ಟರೆ ಸುಮ್ಮನೆ ಇರ್ತಾನೆ, ಏನಿಲ್ಲ.
ಈಗಾಗಲೇ ಭೀಮಾ ಬೇರೆ ಬೇರೆ ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಇತರ ಕಾರ್ಯಾಚರಣೆ ಏನಾದ್ರೂ ಭಾಗಿಯಾಗಿದ್ನ ಹೇಗೆ?
ಭಾಗ್ಯ ಆಗಿದ್ದಾನೆ ಮೇಡಮ್. 2-3 ಸತಿ ಹುಲಿ ಕಾರ್ಯಾಚರಣೆ ಮಾಡಿದೆ, ಒಂದು 4 ಇದು ಆನೆ ಕಾರ್ಯಾಚರಣೆ ಮಾಡಿದೆ. ಈ ಹಾಸನ ಮತ್ತು ಈಗ ಕೊಡಗು ಇಲ್ಲೆಲ್ಲ ಹೋಗಿದೆ ಮೇಡಮ್. ಹುಲಿ ಕಾರ್ಯಾಚರಣೆ ಎಲ್ಲ ಮಾಡಿದೆ, ಹುಲೆಲ್ಲ ಇದಕ್ಕೆಲ್ಲ ಕ್ಯಾಪ್ಚರ್ಗೆಲ್ಲ ಹೋಗಿದೆ.
ಇನ್ನು ಈ ಮಹೇಂದ್ರ ಎಂಬ ಆನೆಯನ್ನ ಕಳೆದ 4 ವರ್ಷಗಳ ಹಿಂದೆ ರಾಮನಗರ ಸಮೀಪ ಅರಣ್ಯದಲ್ಲಿ ಸೆರೆ ಹಿಡಿದು ಪಳಗಿಸಿದಂತಹ ಆನೆಯಾಗಿದೆ. 39 ವರ್ಷದ ಈ ಮಹೇಂದ್ರ 2.74 ಎತ್ತರ, 3.25 ಉದ್ದ ಹಾಗೂ 3150 ಕೆಜಿ ತೂಕವನ್ನ ಹೊಂದಿದ್ದಾನೆ. ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಮಹೇಂದ್ರ ಭಾಗಿಯಾಗ್ತಾ ಇದ್ದು, ನಾನೂ ಯಾರಿಗೂ ಕಮ್ಮಿ ಇಲ್ಲ ಎಂಬಂತೆ ಪೂರ್ವ ತಯಾರಿಯನ್ನ ಮಾಡಿಕೊಂಡಿದ್ದಾನೆ. ಮಹೇಂದ್ರ ಕೂಡ ಹಲವಾರು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿ ಸೈ ಎನಿಸಿಕೊಂಡಿದ್ದಾನೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಮಲ್ಲಿಕಾರ್ಜುನ ಅಂತ.
ಓಕೆ, ಎಷ್ಟು ವರ್ಷದಿಂದ ಈ ಆನೆನ ನೋಡ್ಕೋತಾ ಇದ್ದೀರಾ?
4 ವರ್ಷದಿಂದ.
ಇದ ಹೆಸರು?
ಮಹೇಂದ್ರ.
ಈ ಬಾರಿ ಮೊದಲನೇ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಸೊ ಯಾವ ರೀತಿ ತಯಾರಿ ನಡೀತಾ ಇದೆ?
ಹೌದು ಮೇಡಮ್. ತಯಾರಿ ನಾವು ದಸರಕ್ಕೆ ಅಲ್ಲಿ ಏನು ಕೆಲಸ ಮಾಡಬೇಕು ಪ್ರತಿಯೊಂದು ತಯಾರಿ ಇಲ್ಲಿ ಮಾಡ್ಕೊಂಡಿದ್ವಿ. ಆನೆಗೆ ತೋರ್ಸಿ ಕಲ್ಸ್ಕೊಂಡಿದ್ವಿ ಕೆಲಸ ಎಲ್ಲ, ಪಾಠ ಇದೆಲ್ಲ ಮಾಡ್ಕೊಂಡಿದ್ವಿ. ತಯಾರಿ ದಸರಲ್ಲಿ ಕೆಲಸ ಭಾಗವಹಿಸೋಷ್ಟು ತಯಾರಿ ಮಾಡ್ಕೊಂಡಿದ್ವಿ ಇಲ್ಲಿ.
ಮಹೇಂದ್ರನ ಸ್ವಭಾವ ಎಂಥದ್ದು?
ತಾಳ್ಮೆ ಸ್ವಭಾವ, ಎಲ್ಲರ ಜೊತೆ ಹೊಂದಾಣಿಕೆ ಹೋಗ್ತಾರೆ. ಪೂರ್ವ ತಯಾರಿ ಎಲ್ಲ ರೆಡಿ ಮಾಡಿದ್ವಿ ಮೇಡಮ್. ಆನೆನ ದಸರಾದಲ್ಲಿ ನಾವು ಇದು ಮಾಡೋ ತಯಾರಿ ಮಾಡ್ಕೊಂಡಿದ್ವಿ. ಆನೆನೆಲ್ಲ ತಯಾರಿ ಇದೆ.
ಅಂದ್ರೆ ಮಹೇಂದ್ರನ ವಿಶೇಷ ಗುಣ ಅಂತಂದ್ರೆ ಏನು? ಬೇರೆ ಯಾವೆಲ್ಲ ಕಾರ್ಯಾಚರಣೆಗಳಲ್ಲಿ ಮಹೇಂದ್ರ ಭಾಗಿಯಾಗ್ತಾ ಇದ್ದ?
ಆನೆ ಹಿಡಿಯೋದು, ಟೈಗರ್ ಕ್ಯಾಪ್ಚರು, ಪ್ರತಿಯೊಂದಕ್ಕೂ ಭಾಗವಹಿಸಿದ್ದಾನೆ. ಆ್ಯಕ್ಟಿವ್ ಕೆಲಸ ಮಾಡಿದ್ದಾನೆ, ಎಲ್ಲ ಕಡೆ ಹೋಗಿ ಭಾಗವಹಿಸ್ಕೊಂಡು ಬಂದಿದ್ದಾನೆ. 4 ವರ್ಷ ಹಿಡಿದು 4 ವರ್ಷ ಆಗಿದೆ. ಇದನ್ನು 4 ವರ್ಷದಲ್ಲಿ 2.5 ವರ್ಷದಿಂದ ಎಲ್ಲ ಕಡೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ದಾನೆ, ಎಲ್ಲ ಕೆಲಸನೂ ಮಾಡ್ತಾ ಇದ್ದಾನೆ.
ಸೊ ಮೊದಲನೇ ಬಾರಿ ದಸರಾದಲ್ಲಿ ನಿಮ್ಮ ಮಹೇಂದ್ರ ಭಾಗಿಯಾಗ್ತಾ ಇದ್ದಾನೆ, ಯಾವ ರೀತಿ ಫೀಲ್ ಆಗ್ತಾ ಇದೆ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ನಮಗೂ ಖುಷಿ ಇದೆ. ಮೈಸೂರು ಜಂಬೂ ಸವಾರಿಲಿ ಹೋಗಿ ನಾವು ಪಾಲ್ಗೊಳ್ತೀವಿ, ನಮ್ಮ ಆನೆನೂ ತಗೊಂಡೋಗಿ ಅಲ್ಲಿ ಮಾಡ್ತೀವಿ ಅನ್ನೋದು ನಮಗೊಂದು ಖುಷಿ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತಾ ಇದೆ, ಅದರ ವಿಶೇಷತೆ ಏನು, ಯಾವ ರೀತಿ ತಯಾರಿ ಆಗಿದೆ, ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಪ್ರತಿನಿಧಿ ಡಿಜಿಟಲ್.